ಎಲ್ಲ ಕಡೆಗಳಲ್ಲೂ ಹರಡಿದೆ. ಸಾವಿರಾರು ಜನಗಳ ಸಾವು ನೋವು ಇದೆ. ಲಕ್ಷಾಂತರ ಜನಕ್ಕೆ ಅಲ್ಲಿ ಕೊರೋನಾ ಹರಡಿದೆ. ಕೇರಳದ ಸರ್ಕಾರ, ದೇವಸ್ವಂ ಬೋರ್ಡ್ ಇಬ್ಬರು ಸೇರಿ ಈ ಸಮಯದಲ್ಲಿ ಶಬರಿಮಲೆ ಯಾತ್ರೆಗೆ ಕೆಲವು ನಿಯಮಗಳನ್ನ ಮಾಡಿ ಯಾತ್ರಿಕರನ್ನ ಆಕರ್ಷಣೆ ಮಾಡ್ತಿದ್ದಾರೆ. ಒಂದು ವಿಷಯ, ಕೊರೋನಾ ಇವರಿಗೆ ಬರಬೇಕು ಇವರಿಗೆ ಬರಬಾರದು ಅಂತ ಇರುವುದಿಲ್ಲ. ಯಾರೇ ಹೋಗಲಿ ಆ ಕಾಯಿಲೆ ಹತ್ಕೊಳ್ತದೆ. ಕೇರಳ ಸರ್ಕಾರ ಮತ್ತೆ ದೇವಸ್ವಂ ಬೋರ್ಡ್ನವರ ಆ ನಿಯಮ ಕ್ರಮಗಳಲ್ಲಿ ಕೆಲವು ವಿಷಯಗಳನ್ನ ನಾವು ಇಲ್ಲ ಸ್ಪ್ರಿಂಕ್ಲರ್ ಆಗ್ತಾರೆ ಅಂತ ಹೋಗಿ ಅಯ್ಯಪ್ಪನ ದರ್ಶನ ಮಾಡಕ್ಕೆ ಸಾಧ್ಯ. ಸರಿ, ಹಾಗೆ ಶಬರಿಮಲೆ ಹತ್ತಿ ಅಯ್ಯಪ್ಪನ ದರ್ಶನವನ್ನ ಮಾಡಿದ ಕೂಡಲೇ ಇಷ್ಟು ಪಂಪಾದಿಂದ ಹತ್ತಿ ಬಂದವರಿಗೆ ಸ್ವಲ್ಪನಾದ್ರೂ ವಿಶ್ರಾಂತಿ ಬೇಡ. ಅಲ್ಲಿ ವಿಶ್ರಾಂತಿ ಪಡೆಯಕ್ಕೆ ಅವಕಾಶವೇ ಇಲ್ಲ. ತಕ್ಷಣ ಕೆಳಗೆ ಇಳಿಬೇಕು ಅಂತಾರೆ. ಕುಡಿಯಕ್ಕೆ ನೀರು, ಹೊಟ್ಟೆಗೆ ಅನ್ನ ಇಲ್ಲದೆ ಆ ತರ ಹೋಗಿ ಅಯ್ಯಪ್ಪನಲ್ಲಿ ಬೇಡ್ಕೊಂಡು ಬರಬೇಕಾದ ಅವಶ್ಯಕತೆ ಏನಿದೆ? ಅವನೇ ಹೇಳ್ತಾನೆ ತತ್ವಮಸಿ ಅಂತ ಹೇಳಿ, ಎಲ್ಲವೂ ನೀನಾಗಿದೆಯಾ ಅಂತ ಹೇಳಿ. ಅವನು ನಿನ್ನಲ್ಲೇ ಇದ್ದಾನೆ. ಏನು ಅಯ್ಯಪ್ಪ ಸ್ವಾಮಿ ಭಕ್ತರಿದ್ದಾರೆ, ಅವರಲ್ಲೇ ಅಯ್ಯಪ್ಪ ತುಂಬಿದ್ದಾನೆ. ಆದ್ದರಿಂದ ನೀವೇ ಅಯ್ಯಪ್ಪ ಸ್ವಾಮಿಗಳು. ಈ ಒಂದು ಸಲ ಶಬರಿಮಲೆ ಯಾತ್ರೆಯನ್ನ ಪೋಸ್ಟ್ ಪೋನ್ ಮಾಡಿ, ಈ ಔಷಧಿಗಳೆಲ್ಲ ಬಂದ ಮೇಲೆ, ಕೊರೋನಾ ಎರಾಡಿಕೇಟ್ ಆದ ಮೇಲೆ ತಿಂಗಳು ಪೂಜೆಗೆ ಹೋಗಿ ಅಯ್ಯಪ್ಪನ ದರ್ಶನವನ್ನ ಮಾಡಿ ಪುಣ್ಯವನ್ನು ಕಟ್ಟಿಕೊಳ್ಳಿ. ಈ ಹೋಗಿ ಬರುವ ಖರ್ಚು ಏನು ಇದೆಯೋ ಆ ದುಡ್ಡನ್ನ ನೀವು ಬಡವರಿಗೆ ಏನಾದರೂ ಈ ಕೋವಿಡ್ ಸಮಯ ನೀವು ಅಲ್ಲಿ ಯಾರಾದರೂ ಭಿಕ್ಷಕರು, ಬಡವರು ಉಪವಾಸ ಇದ್ರೆ ಅವರಿಗೆ ಸಹಾಯವನ್ನು ಮಾಡಿ. ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೆ ನೆರವನ್ನು ನೀಡಿ. ನಿಮ್ಮ ಗುರುಗಳು ಯಾರಾದರೂ ಕಷ್ಟದಲ್ಲಿದ್ದರೆ ಅವರಿಗೆ ಹಣವನ್ನು ಕೊಟ್ಟು ಅವರ ಆಶೀರ್ವಾದವನ್ನು ಪಡೆಯಿರಿ. ಅಲ್ಲಿರುವಂತಹ ದೇವಸ್ಥಾನಗಳಲ್ಲಿ ಪ್ರಸಾದವನ್ನು ತಿಳ್ಕೊಳ್ಳಿ. ಅನ್ನದಾನ ನಾವು ಮಾಡಬೇಕಾದ ಅವಶ್ಯಕತೆ ಇಲ್ಲ. ಅನ್ನದಾನ ಅನ್ನುವ ಪದವನ್ನೇ ತೆಗೆದು ಆಯ್ತಾ. ಮತ್ತೊಮ್ಮೆ ತಿಳಿಸ್ತೀನಿ, ಶಬರಿಮಲೆ ಯಾತ್ರೆಯನ್ನ ಪೋಸ್ಟ್ ಪೋನ್ ಮಾಡಿ ಹೋಗೋದು ಬೇಡ. ನೀವು ಮಾಲೆ ಧರಿಸಿ ಅಯ್ಯಪ್ಪನಿಗಾಗಿ ನೀವು ವ್ರತಾಚರಣೆಯನ್ನ ಮಾಡೋದ ಅಯ್ಯಪ್ಪ ದೇವಸ್ಥಾನಗಳಿಗೆ ಹೋಗಿ ಮಾಲೆಯನ್ನ ತೆಗೆದು ಪೂರ್ಣಗೊಳಿಸಿ. ಅಲ್ಲಿ ಇರುವಂತ ಹದಿನೆಂಟು ಮೆಟ್ಲಿರುವಂತ ದೇವಸ್ಥಾನಗಳು ನೆರೆ ಹೊರೆ ನಿಮ್ಮ ಊರಲ್ಲಿ ಇದ್ರೆ ಅಲ್ಲಿ ಹೋಗಿ ಸಹ ಹೋಗಲೇಬೇಕು. ಒಂದು ವರ್ಷ ಹೋಯ್ತು ಅಂತ ಯಾವತ್ತೂ ಯೋಚನೆ ಮಾಡಬೇಡಿ. ಅಲ್ಲಿ ಯಾರು ಡಿಗ್ರಿ ಕೊಡಲ್ಲ. ಅಲ್ಲಿ ಒಂದು ವರ್ಷದಲ್ಲಿ ನಿಮಗೇನು ಹೋಗೋದಿಲ್ಲ. ಈ ಒಂದು ವರ್ಷ ತಿಂಗಳು ಪೂಜೆಗೆ ಹೋದರೂ ಅಯ್ಯಪ್ಪನ ದರ್ಶನಕ್ಕೆ ಶಬರಿಮಲೆ ಯಾತ್ರೆಯಲ್ಲಿ ಹತ್ತನೇ ವರ್ಷ ಆದರೂ ಹನ್ನೊಂದಾಗತ್ತೆ, ಹದಿನೇಳಾದರೂ ಹದಿನೆಂಟಾಗತ್ತೆ, ಎರಡಾದರೂ ಮೂರು ಲೆಕ್ಕಕ್ಕೆ ಬರ್ತದೆ. ತಿಳ್ಕೊಳ್ಳಿ. ನಿಮ್ಮ ಶಿಷ್ಯರುಗಳಿಗೆ, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಗುರುಗಳಿಗೆ ಈ ವಿಷಯವನ್ನ ಮುಟ್ಟಿಸಿ ಅಂತ ಈ ಸಮಯದಲ್ಲಿ ಹೇಳಿ, ನಿಮ್ಮೆಲ್ಲರಿಗೂ ಅಯ್ಯಪ್ಪನ ಕೃ ಕೃಪೆ ಸಿಗಲಿ, ಕರುಣೆ ಸಿಗಲಿ. ನೀವು ಕೇಳಿದ ವರಗಳನ್ನೆಲ್ಲ ಅಯ್ಯಪ್ಪ ನೀಡ್ತಾನೆ. ನಿಮ್ಮಲ್ಲೇ ಅಯ್ಯಪ್ಪ ಇದ್ದಾನೆ. ನಿಮ್ಮ ಮನೆ ಮನೆಗೆ ಅಯ್ಯಪ್ಪನ ಕರೆಸಿ ಅಷ್ಟೋತ್ತರ, ಕುಂಕುಮಾರ್ಚನೆ, ನೈವೇದ್ಯಗಳನ್ನ ಮಾಡಿ. ಅದು ಏನು ಬರದೇ ಇದ್ರೆ ಅಯ್ಯಪ್ಪನ ಫೋಟೋ ಇಡಿ, ಒಂದು ಶರಣಘೋಷಗಳನ್ನು ಮಾತಾಡಿ ಅಯ್ಯಪ್ಪನಿಗೆ ನೀವು ಸಂಪೂರ್ಣವಾಗಿ ಪೂಜೆ ಮಾಡಿದ ಲೆಕ್ಕ ಸಿಗುತ್ತೆ. ನಿಮ್ಮೆಲ್ಲರಿಗೂ ಶುಭವಾಗಲಿ, ಅಯ್ಯಪ್ಪನ ಕೃಪೆ ಸಿಗಲಿ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶರಣಂ.